Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ತುಂಬ ವಿಶೇಷವಾಗಿ ಎಲ್ರಿಗೂ ಕೂಡ ಒಳ್ಳೆಯದಾಗುವಂಥ ಅದ್ಭುತವಾದ ಒಂದು ಸ್ವಿಚ್ ವರ್ಡ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಒಂದು ಸ್ವಿಚ್ ವರ್ಡನ್ನು ಎಷ್ಟೋ ಲಕ್ಷ ಮಂದಿಗಳು ಹೇಳ್ಕೊಂಡಿದ್ದೆ, ಇದರಿಂದ ತುಂಬ ಅದ್ಭುತಗಳನ್ನು ಕಂಡಿದ್ದಾರೆ. ಅವರಿಗೆ ಈ ಒಂದು ಪ್ರೀತಿಯಿಂದ ಈ ದೇವತೆಯನ್ನು ನಾವು ಈ ಹೆಸರಿನಿಂದ ಕರೆದ್ರೆ ಸಾಕು, ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ನಮ್ಮ ಎಲ್ಲ ಸುಂದರವಾದ ಒಂದು ಕ್ಷಣಗಳು ನಮ್ಮ ಜೀವನದಲ್ಲಿ ಬರಬೇಕು. ನಮಗೆ ತುಂಬ ಆಸೆ ಇದೆ, ತುಂಬ ಚೆನ್ನಾಗಿ ಆಗಬೇಕು, ನಾವು ನಮಗೆ ಎಲ್ಲ ರೀತಿಯಲ್ಲೂ ಕೂಡ ನಾವು ರಿಚ್ ಆಗಿರಬೇಕು ಅಂತ ನಾವು ಬಯಸ್ತೀವಲ್ವ, ಅದನ್ನು ತಪ್ಪದೆ ಈ ತಾಯಿ ನಮಗೆ ಆಶೀರ್ವಾದದ ರೂಪದಲ್ಲಿ ಕೊಡ್ತಾಳೆ. ದುಡ್ಡು ನಮಗೆ ಅರ್ಜೆಂಟಾಗಿ ಬೇಕು, ದುಡ್ಡಿನ ಒಂದು ಆಕರ್ಷಣೆ ಆಗಬೇಕು, ದುಡ್ಡಿನ ಮಳೆಯೇ ಸುರಿಯಬೇಕು. ಕೈಯಲ್ಲಿರುವಂಥ ಧನದ ರೇಖೆಗಳು ಆ ಒಂದು ಮನುಷ್ಯನಿಗೆ ಎಲ್ಲ ರೀತಿಯಲ್ಲೂ ಕೂಡ ಒಂದು ಅದೃಷ್ಟದ ರೂಪದಲ್ಲಿ ಬರಬೇಕು ಅಂದರೆ ಧನದ ರೇಖೆಗಳು ಕೂಡ ಚೆನ್ನಾಗಿರಬೇಕು. ಆ ಮನುಷ್ಯನಿಗೆ ಎಲ್ಲ ರೀತಿಯ ಅದೃಷ್ಟದ ಜೊತೆ ಇದು ಕೂಡ ಇದ್ದಾಗ ನಾವು ಸಕ್ಸಸ್ ಆಗ್ತೀವಿ. ಅದಕ್ಕೋಸ್ಕರ ಈ ಒಂದು ಮಾತನ್ನು ಅಂದರೆ ಈ ದೇವತೆಯನ್ನು ಈ ಒಂದು ಸ್ವಿಚ್ ವರ್ಡಿಂದ ನೀವು ಕರೆದಾಗ ಎಲ್ಲ ರೀತಿಯ ಕೋರಿಕೆಗಳು ನೆರವೇರುತ್ತೆ. ಮನುಷ್ಯನಿಗೆ ಒಂದು ಆಕಸ್ಮಿಕವಾಗಿ ಏನಾದರೂ ಅದೃಷ್ಟ ಬಂದಾಗ ಎಷ್ಟೆಲ್ಲ ನಮಗೆ ಖುಷಿ ಕೊಡುತ್ತೆ, ಮನಸ್ಸಿಗೆ ತುಂಬ ಉಲ್ಲಾಸ ಆ ಥರ ಇರುತ್ತಲ್ವ. ಇದನ್ನು ನಮಗೆ ಯಾವುದೇ ಒಂದು ಸಮಯ ಇಲ್ಲ. ಕೆಲವೊಂದು ಮಂತ್ರಗಳನ್ನು ಕೆಲವೊಂದು ದಿನಗಳಲ್ಲಿ ನಾವು ಪಠಣೆ ಮಾಡೋದಕ್ಕಾಗೋದಿಲ್ಲ, ಸಮಯಗಳನ್ನು ನೋಡ್ಕೊಳ್ಬೇಕಾಗುತ್ತೆ. ಆದರೆ ಈ ಸ್ವಿಚ್ ವರ್ಡನ್ನು ನಿಮಗೆ ಸಾಧ್ಯವಾದರೆ ನೀವು ರಾತ್ರಿ ಮಲಗುವಾಗ ಹೇಳ್ಕೊಳ್ಳಿ. ರಾತ್ರಿ ಅನ್ನೋದು ತುಂಬಾ ನಿಶಬ್ದವಾಗಿರುತ್ತೆ, ಪ್ರಶಾಂತವಾಗಿರುತ್ತೆ. ನಮಗೆ ಈ ವಿಶ್ವವು, ಈ ಪ್ರಪಂಚದಲ್ಲಿ ರಾತ್ರಿ ಎಷ್ಟೆಲ್ಲ ಈ ಪ್ರಕೃತಿ ಅನ್ನೋದು ಕೂಡ ಎಷ್ಟು ಶಾಂತವಾಗಿರುತ್ತೆ, ನಮ್ಮ ಮನಸ್ಸು ಕೂಡ ಅಷ್ಟೇ ಶಾಂತವಾಗಿರುತ್ತೆ. ನಾವು ಕೇಳಿಕೊಳ್ಳುವ ಕೋರಿಕೆಗಳು ಬೇಗನೆ ನೆರವೇರುವಂಥದ್ದು. ಯಾಕೆ ಅಂದರೆ ಆ ದೇವತೆ ಪ್ರೀತಿಯಿಂದ ನಾವು ಈ ಹೆಸರಿನಿಂದ ಕರೆದ್ರೆ ಸಾಕು, ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸೋದಕ್ಕೆ ಆ ತಾಯಿ ಬಂದೇ ಬರ್ತಾಳೆ. ಇದಕ್ಕೆ ನಮಗೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ಒಂದು ನಂಬಿಕೆ. ಸುಮಾರು ಜನಕ್ಕೆ ನಂಬಿಕೆ ಅನ್ನೋದು ಇರೋದಿಲ್ಲ, ಏನೋ ಒಂದು ಟ್ರೈ ಮಾಡೋಣ ನೋಡೋಣ ಅಂತ ಅನಿಸುತ್ತೆ. ಆದರೆ ದಯವಿಟ್ಟು ಆ ಥರ ಮಾಡೋದಕ್ಕೆ ಹೋಗಬೇಡಿ. ನಮಗೇನಾದರೂ ಕಷ್ಟ ಬಂದಾಗ ನಾವು ತುಂಬ ಪ್ರಾಮಾಣಿಕವಾಗಿ ಯಾವುದಾದ್ರೂ ಈ ಕೆಲಸ ಮಾಡಿದ್ರೆ ನಮಗೆ ಕ್ಲಿಕ್ ಆಗುತ್ತೆ ಅಂತ ಮನಸ್ಸಿಗೆ ತೋಚಿಬಿಡುತ್ತೆ, ನಮಗೇನೆ ತೋಚುತ್ತೆ. ಕೆಲವೊಂದು ನಮ್ಮ ಮನಸ್ಥಿತಿಯಲ್ಲಿ ಗೊತ್ತಾಗ್ಬಿಡುತ್ತೆ ನಮಗೆ, ಏನೇ ಪ್ರಯತ್ನ ಪಟ್ಟರೂ ಕೂಡ ಯಾಕೋ ಇದಾಗ್ತಾ ಇಲ್ಲ ಅಂತ. ಆಗ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಈ ತಾಯಿಯನ್ನು, ಈ ಏಂಜಲನ್ನು, ಅಂದರೆ ಈ ದೇವತೆಯನ್ನು ನಾವು ಕರೆದಾಗ ಆ ತಾಯಿ ತಪ್ಪದೆ ನಮ್ಮ ಆಸೆಗಳನ್ನು ನೆರವೇರಿಸುವಂಥದ್ದಾಗುತ್ತೆ. ಇದಕ್ಕೆ ನಮಗೆ ನೀವು ಬೇಕಾದರೆ ಒಂದು ಬುಕ್ಕು ಪೆನ್ನು ತಗೊಳ್ಳಿ. ನಿಮಗೇನಾದರೂ ದುಡ್ಡು ಬೇಕಾಗಿದೆ ನೋಡಿ, ಈಗ ನಮಗೆ ಒಂದು 10,000 ಬೇಕು, ನಮ್ಮ ಸ್ಥಿತಿಗತಿಗಳ ಮೇಲೆ ನಾವು ಕೇಳಬೇಕಾಗುತ್ತೆ ಸ್ನೇಹಿತರೆ. ನಾವು 1 ರೂಪಾಯಿ ಕೂಡ ದುಡಿತಾ ಇಲ್ಲ, ಯಾವುದೇ ಕಡೆಯಿಂದ ಕೂಡ ನಮಗೆ ಬರೋದಿಲ್ಲ ಅಂತ ಹೇಳಿದ್ರೆ ನಾವು ಕೇಳೋದ್ರಲ್ಲಿ ನಿಜವಾಗ್ಲೂ ಅರ್ಥನೇ ಇರೋದಿಲ್ಲ. ನಾವು ಎಲ್ಲ ರೀತಿಯಲ್ಲೂ ಕೂಡ ಕೆಲಸ ಮಾಡ್ತಾಯಿದ್ದೀವಿ, ಬಿಸ್ನೆಸ್ ಇದೆ ನಮಗೆ, ಅದರಲ್ಲೆಲ್ಲವೂ ಕೂಡ ಇಂಪ್ರೂವ್ಮೆಂಟ್ಸ್ ಆಗಬೇಕು, ನಮ್ಮ ಇನ್ನಷ್ಟು ಆಸೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಅಂತ ನಮಗೆ ಅನಿಸುತ್ತೆ ನೋಡಿ. ಆ ಸಮಯಗಳಲ್ಲಿ ಕಷ್ಟ ಬಂದಾಗ ಹೇಳ್ಕೊಂಡ್ರೆ ಇದು ತುಂಬಾ ಸಕ್ಸಸ್ ಕೊಡುವಂಥದ್ದು. ಇದನ್ನು ನಾವು ರಾತ್ರಿ ಮಲಗುವಾಗ ಹೇಳ್ಕೊಳ್ಬೇಕು. ಸಬ್ ಕಾನ್ಷಿಯಸ್ ಮೈಂಡ್ ಅನ್ನೋದು ನಾವು ಏನು ಕೇಳ್ಕೊಳ್ತೀವಿ ನೋಡಿ, ಅದನ್ನು ಬ್ರೈನ್ಗೆ ಪಾಸ್ ಮಾಡುತ್ತೆ. ಗಟ್ಟಿಯಾಗಿ ಅಂದ್ಕೊಂಡಾಗ, ದೃಢ ಸಂಕಲ್ಪ ಅಂದ್ಕೊಳ್ತೀವಲ್ವ, ಈ ಕೆಲಸ ನನ್ನ ಕೈಯಲ್ಲಿ ಸಾಧ್ಯವಾಗುತ್ತೆ ಅಂತ. ನೀವು ಯಾರು ಬೇಕಾದರೂ ಇದನ್ನು, ಏಕೆಂದರೆ ಇಂಥವರೇ ಮಾಡ್ಕೊಳ್ಬೇಕು ಅನ್ನೋದು ಎಲ್ಲೂ ಇಲ್ಲ. ಏಂಜಲ್ಸ್ ಅಂದರೆ ದೇವತೆಗಳು ಎಲ್ರಿಗೂ ಕೂಡ ಆಶೀರ್ವಾದ ಕೊಡುವಂಥದ್ದು. ಯಾರಿಗೆ ನಂಬಿಕೆ ಇರುತ್ತೋ ಯಾವ ಸಮಯದಲ್ಲಾದ್ರೂ ಆರಾಮಾಗಿ ಮಾಡಿಕೊಳ್ಳುವಂಥದ್ದು. ಆದರೆ ರಾತ್ರಿ ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೆ, ನಿಮ್ಮ ಮನೆಯಲ್ಲಿ ದುಡ್ಡಿಗಾಗಿ ಮಾಡ್ಕೊಳ್ತೀರಾ, ಅಥವಾ ನಿಮಗೆ ಮದುವೆ ಆಗೋದಿದೆಯಾ, ಅಥವಾ ಮನೆ ಕಟ್ಟೋದಿದೆಯಾ, ತುಂಬಾ ನಾವು ಕಷ್ಟದಲ್ಲಿದ್ದೀವಿ, ಎಕ್ಸಾಮ್ ಅಟೆಂಡ್ ಮಾಡ್ತಾಯಿದ್ದೀವಿ, ಕಾಂಪಿಟೇಟಿವ್ ಎಕ್ಸಾಮ್ಸನ್ನು, ಅದನ್ನು ನಾವು ಒಂದು ಕ್ಲಿಕ್ ಮಾಡಿಕೊಳ್ಬೇಕು, ನಮ್ಮ ಗುರಿಯನ್ನು ನಾವು ಮುಟ್ಟಲೇಬೇಕು. ಈ ಥರ ಎಷ್ಟೋ ಕೋರಿಕೆಗಳು ಇರುತ್ತೆ. ತುಂಬ ಸಿಂಪಲ್ಲಾಗಿರುವಂಥದ್ದು, ಪ್ರತಿನಿತ್ಯ ನಡೆಯುವಂಥ ದಿನದಲ್ಲಿ ಬರುವಂಥ ಸಮಸ್ಯೆಗಳಿರುತ್ತಲ್ವ, ಅದರಲ್ಲಿ ಬರುವಂಥ ವಿಷಯಗಳನ್ನು ಮನಸ್ಸಲ್ಲಿಟ್ಕೊಂಡು ಕೇಳಿಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ತುಂಬ ಮುಖ್ಯವಾಗಿರುವಂಥದ್ದು ಲೈಫಲ್ಲಿ ಇದು ನಮಗೆ ಬೇಕೇ ಬೇಕು ಅಂತ ಹೇಳ್ತೀವಲ್ವ, ಆ ರೀತಿ ಇರುವಂಥದ್ದನ್ನು ಕೇಳ್ಕೊಳ್ಳಿ. ಏಕೆಂದರೆ ದೇವತೆಗಳ ಹತ್ರ ನಾವು ಕೇಳ್ಕೊಳ್ಳುವಾಗಲೂ ಕೂಡ ಬಹಳ ನಂಬಿಕೆಯಿಂದ ನಾವು ಕೇಳ್ಕೊಂಡಾಗ ಅದು ಸಕ್ಸಸ್ ಆಗುತ್ತೆ. ಈ ರೀತಿ ಇದೆ ಈ ಸ್ವಿಚ್ ವರ್ಡು ಸ್ನೇಹಿತರೆ.
ಸೆಲೆಸ್ಟಿಯಲ್ ಸೆಲೆಸ್ಟಿಯಲ್ ಅಂತ ನೀವು ಬರ್ಕೊಳ್ತೀರಾ ಅಥವಾ ಹಾಗೆ ಹೇಳ್ಕೊಳ್ತೀರೋ 108 ಬಾರಿ ನೀವು ಇದನ್ನು ಹೇಳ್ಕೊಳ್ಬೇಕಾಗುತ್ತೆ. ಅಥವಾ ನೀವು ಬರ್ಕೊಳ್ಳೋದಾದರೆ ಕೋರಿಕೆಗಳನ್ನು ಮೊದಲು ಬರ್ಕೊಂಡ್ಬಿಡಿ. ನಿಮಗೇನಾದರೂ ಕೋರಿಕೆಗಳಿದ್ದರೆ ಪಾಸಿಟಿವ್ ಆಗಿ ಬರ್ಕೊಳ್ಳಿ. ಸುಮಾರು ಜನ ಸ್ನೇಹಿತರೆ ವಿಡಿಯೋನೇ ನೋಡಿರೋದಿಲ್ಲ, ಕಮೆಂಟಲ್ಲಿ ನೀವು ಕೇಳ್ತೀರಾ, ದಯವಿಟ್ಟು ಅದರಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗೋದಿಲ್ಲ. ಯಾಕಂದರೆ ಪೂರ್ತಿಯಾಗಿ ಏನಕ್ಕಾಗಿ ನಾವು ವಿಷಯವನ್ನು ತಿಳ್ಕೊಳ್ಬೇಕು ಮೊದಲು, ಅದನ್ನು ಅರ್ಥ ಮಾಡ್ಕೊಂಡ್ಮೇಲೆ ಈ ಪರಿಹಾರವನ್ನು ಮಾಡಿಕೊಂಡಾಗ ತುಂಬಾ ಒಳ್ಳೆಯದಾಗುತ್ತೆ. ನೋಡಿ, ಈ ಪರಿಹಾರವನ್ನು ನಾವು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ನಿಮಗೆ ಗೊತ್ತಿರುತ್ತೆ. ಆ ಕೋರಿಕೆಗಳನ್ನು ನೀವು ಬರ್ಕೊಂಡಾದಮೇಲೆ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಯಾಕಂದರೆ ನಾವು ಒಂದು ಬರ್ಕೊಳ್ಳುವಾಗ ನಮ್ಗೆ ಆಸೆ ಬರುತ್ತೆ, ಇದನ್ನು ನೆರವೇರಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಅದನ್ನು ಕೋರಿಕೆಗಳನ್ನು ಬರ್ಕೊಂಡು ಎಷ್ಟಾದರೂ ಬರ್ಕೊಳ್ಳಿ. ಬರ್ಕೊಂಡಿದ್ದೆ ಈ ಮಂತ್ರವನ್ನು, ಅಂದರೆ ಈ ಸ್ವಿಚ್ ವರ್ಡನ್ನು ಹೇಳಿಕೊಂಡು ತಲೆದಿಂಬಿನ ಕೆಳಗೆ ಇಟ್ಕೊಂಡು ನೀವು ಮಲ್ಕೊಳ್ಬೇಕು. ಈ ರೀತಿ ಇದನ್ನು 3 ದಿನಗಳು ಸತತವಾಗಿ ಮಾಡ್ಕೊಳ್ಳಿ. ಅಥವಾ ನಿಮಗೆ ಎಷ್ಟು ದಿನ ಕಂಫರ್ಟಬಲ್ ಇರುತ್ತೋ, ವಾರ, 15 ದಿನ, ಈ ಥರ ನಿಮಗೆ ಎಷ್ಟು ದಿನ ತೋಚುತ್ತೋ ಅಷ್ಟು ದಿನ ಕೂಡ ಮಾಡ್ಕೊಳ್ಬಹುದು. ಯಾಕಂದರೆ ಇದನ್ನು ಇಷ್ಟೇ ದಿನ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ನಮಗೆ ಒಳ್ಳೆಯದಾಗಬೇಕು ಅನ್ನೋದಕ್ಕೆ ನಾವು ಪ್ರತಿನಿತ್ಯ ಮಾಡಿಕೊಂಡ್ರೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಅದನ್ನು ಬರೆದಿರೋದು ಏನು ಮಾಡಬೇಕು, ಎತ್ತ ಏನು ಅನ್ನೋದೆಲ್ಲ ಪ್ರಶ್ನೆ ನಿಮ್ಗೆ ಬರೋದೇ ಬೇಡ. ಯಾಕಂದರೆ ಅದನ್ನು ಎತ್ತು ಪಕ್ಕಕ್ಕಿಡಿ, ಆಮೇಲೆ ರಾತ್ರಿ ಅದನ್ನು ತಗೊಂಡು ಸೇಮ್ ಸ್ವಿಚ್ ವರ್ಡನ್ನು ಹೇಳ್ಕೊಳ್ತೀರಾ, ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ತೀರಾ. ಅದೇನಾದರೂ ಅರ್ಧೋಗಿದ್ದರೆ ಅಥವಾ ಹಳೇದಾದರೆ ಮತ್ತೆ ನೀವು ಹೊಸದಾಗಿ ಬರ್ಕೊಳ್ಬಹುದು. ಅದನ್ನು ತುಳಿದೇ ಇರುವ ಕಡೆ ಹಾಕಿದ್ರೆ ಆಯಿತು. ಇಷ್ಟೇ ಸಿಂಪಲ್ಲಾಗಿ ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ನಮಗೆ ಮುಖ್ಯವಾಗಿ ನಂಬಿಕೆಯಿಂದ ಮಾಡಿಕೊಳ್ಬೇಕು. ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಈ ಒಂದು ಸ್ವಿಚ್ ವರ್ಡು ಎಷ್ಟೋ ಜನಕ್ಕೆ ಅವರ ಜೀವನದಲ್ಲಿ ತುಂಬ ಬೆಳಕನ್ನು ಕೊಟ್ಟಿದೆ. ಯಾರಿಗೆ ಇದರ ಮೇಲೆ ನಂಬಿಕೆ ಇರುತ್ತೋ ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.